A B C juice ಭಾಳಷ್ಟು ಜನ ಡಾಕ್ಟ್ರುಗಳೇ ಹೇಳ್ತಾರೆ, ನಮಗೆ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಇದನ್ನು ರೂಢಿ ಮಾಡ್ಕೊಳ್ಳಿ ಸ್ವಲ್ಪ ದಿನ ಅಂತ. ನಾನು ವಾರದಲ್ಲಿ ಮೂರು ದಿನ ತೊಗೊತಾ ಇದ್ದೀನಿ ಈ ಜ್ಯೂಸನ್ನ. ನಾನು ಬೇರೆ ಬೇರೆ ಜ್ಯೂಸ್ಗಳನ್ನೂ ಕೂಡ ತೊಗೊತೀನಿ, ಆದರೆ ಜಾಸ್ತಿ ನಾನು ವಾರದಲ್ಲಿ ಮೂರು ದಿನ ಇದೇ ಜ್ಯೂಸನ್ನ ತೊಗೊತೀನಿ, ಒಂದಿನ ಬಿಟ್ಟು ಒಂದಿನ ಆ ಥರ. ತುಂಬ ಚೆನ್ನಾಗಿ ನನ್ನ ಸ್ಕಿನ್ ಗ್ಲೋ ಆಗ್ತಾಯಿದೆ ಇತ್ತೀಚೆಗೆ, ನೀವು ನೋಡ್ಬೋದು, ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಗ್ಲೋ ಆಗ್ತಾಯಿದೆ ನನ್ನ ಸ್ಕಿನ್ನು. ಮತ್ತು ಪಿಗ್ಮೆಂಟೇಷನ್ ಏನಿತ್ತು ಅದು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬಂದಿದೆ. ನಾನು ಯಾವುದೇ ರೀತಿ ಬೇರೆ ಪ್ರಾಡಕ್ಟ್ಗಳೇನು ಹಚ್ಚಿಲ್ಲ. ನಾನು ಮನೆಯಲ್ಲೇ ನಾನು ಈ ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್ನ ಪೇಸ್ಟ್ ಮಾಡಿ ಹಚ್ಚಿದ್ದೆ ಆ ಜಾಗಕ್ಕೆ. ಅದ್ರ ಜೊತೆ ನಾನು ಈ ಥರ ಜ್ಯೂಸ್ಗಳನ್ನು ಕುಡಿತಾಯಿದ್ದೀನಿ. ಒಂದು ಒಳ್ಳೆ ಡಯಟನ್ನು ಫಾಲೋ ಮಾಡ್ತಿದ್ದೀನಿ ಸ್ನೇಹಿತರೆ. ನಾನು ಭಾಳ ಚೆನ್ನಾಗಿ ಊಟದಲ್ಲಿ ನಾನು ಸಾಕಷ್ಟು ಬದಲಾವಣೆನ ತಂದ್ಕೊಂಡಿದ್ದೀನಿ. ಅದರಿಂದ ನೋಡ್ತಾ ಇರ್ಬೋದು ನೀವು ನನ್ನ ಸ್ಕಿನ್ನ ಎಷ್ಟು ಚೆನ್ನಾಗಾಗಿದೆ ಅಂತ. ನನಗೆ ಆಶ್ಚರ್ಯ ಆಗ್ತಾಯಿದೆ, ಇಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಇವಾಗ ಎಷ್ಟು ಚೆನ್ನಾಗಿ ಗ್ಲೋ ಆಗಿ ಕಾಣಿಸ್ತಾ ಇದೆ ಅಂತ. ದಿನಕ್ಕೊಂಥರ ತರಕಾರಿನ ಬಳಸ್ಕೊಂಡು ನಾನು ಜ್ಯೂಸನ್ನ ಮಾಡ್ಕೊತಾ ಇದ್ದೆ, ಮತ್ತು ರೋಸ್ಮೆರಿ ಟೀನ ಮಾಡ್ಕೊಂಡು ಕುಡಿತಾ ಇದ್ದೆ. ಬನ್ನಿ, ಇವತ್ತು ನಾನು ಬೆಳಗ್ಗೆ ಮುಂಚೆನೇ ಎ ಬಿ ಸಿ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಎ ಬಿ ಸಿ ಜ್ಯೂಸನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಸ್ಕಿನ್ಗೆ ಭಾಳ ಚೆನ್ನಾಗಿ ಗ್ಲೋ ಕೊಡುವಂಥ ಎ ಬಿ ಸಿ ಜ್ಯೂಸ್ ಇದು. ಎ ಬಿ ಸಿ ಜ್ಯೂಸ್ಗೆ ಇವರೇನು ಆ್ಯಪಲ್ನ ಬಳಸ್ತಾ ಇಲ್ಲ ಅಂದ್ಕೋಬೇಡಿ. ನಾನು ಎ ಬಿ ಸಿ ಜ್ಯೂಸ್ಗೆ ಇಲ್ಲಿ ಇವತ್ತು ಆ್ಯಪಲ್ನ ಬಳಸ್ತಾ ಇಲ್ಲ, ಅದ್ರ ಬದಲಿಗೆ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿನ ಬಳಸ್ತಾ ಇದ್ದೀನಿ. ಅದ್ರ ಜೊತೆ ನಾನು ಒಂದು ಮೀಡಿಯಮ್ ಗಾತ್ರದ ಬೀಟ್ರೋಟ್ನ ಬಳಸ್ತಾ ಇದ್ದೀನಿ. ಕ್ಯಾರೆಟ್ ಬದಲಿಗೆ ನಾನು ಇನ್ನೊಂದು ಮನೆಯಲ್ಲೇ ಈಸಿಯಾಗಿ ಸಿಗೋವಂಥ ಇನ್ನೊಂದು ವಸ್ತುನ ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ನಾನು ಸಕ್ಕರೆನ ಬಳಸ್ತಾ ಇಲ್ಲ, ಸಕ್ಕರೆನ ಬಳಸ್ತಾ ಇಲ್ಲ, ಬೆಲ್ಲ ಬಳಸ್ತಾ ಇಲ್ಲ. ನಾನು ಸಿಹಿಗೆ ಏನು ಬಳಸಲ್ಲ ಇದಕ್ಕೆ. ನನಗೆ ಹಂಗೆ ಕುಡಿಯೋದಕ್ಕೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಬೀಟ್ರೂಟು ಮತ್ತು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ತೊಳೆದಿದ್ದೆ. ತೊಳೆದು ನೀಟಾಗಿ ಕಟ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನನ್ನ ಹತ್ರ ಜ್ಯೂಸರ್ ಇಲ್ಲ, ಹಂಗಾಗಿ ನಾನು ಮಿಕ್ಸಿ ಜಾರಲ್ಲೇ ಮಾಡ್ಕೊಳೋವಂಥದ್ದು. ಇಲ್ಲಿ ಕ್ಯಾರೆಟ್ ಬದಲಿಗೆ ನಾನು ಕೋಕೋನಟ್ನ ಬಳಸ್ತಾ ಇದ್ದೀನಿ, ಅಂದರೆ ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿನ ಬಳಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ಕುಡಿದು ನೋಡಿ. ಎರಡು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಇವಾಗ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇದನ್ನು ಶೋಧಿಸ್ಕೊಳೋ ಅಂಥದ್ದು. ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಬೆಟ್ಟದ ನೆಲ್ಲಿಕಾಯಲ್ಲಿ ಹುಳಿ ಅಂಶ ಇರುತ್ತಲ್ವ, ಅದಾದಮೇಲೆ ನಮಗೆ ಸಿಹಿ ಏನೂ ಬೇಡ. ಬೀಟ್ರೋಟು ಕೂಡ ಸಿಹಿಯಾಗಿರುತ್ತೆ, ಇನ್ನು ತೆಂಗಿನಕಾಯಿ ಕೂಡ ಅದರಲ್ಲೂ ಸ್ವೀಟ್ ಇರುತ್ತೆ. ಹಂಗಾಗಿ ನಾನು ಇದಕ್ಕೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹನಿ ಆಗಲಿ ಏನೂ ಸೇರಿಸಲ್ಲ. ನಿಮಗೇನಾದರೂ ಬೇಕಂದರೆ ಬೆಲ್ಲ ಸಕ್ಕರೆ ಬಿಟ್ಬಿಟ್ಟು, ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಬೆಲ್ಲ ಸಕ್ಕರೆನ ಬಿಟ್ಬಿಟ್ಟು ಈ ಹನಿನ ಅಂದರೆ ಸ್ವಲ್ಪ ಜೇನುತುಪ್ಪನ ಒಂದು ಅರ್ಧ ಚಮಚ ಆಗೋಷ್ಟು ಜೇನುತುಪ್ಪನ ಬಳಸ್ಕೋಬೋದಷ್ಟೇ.
ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬನ್ನಿ. ನಿಮಗೆ ಇದರಲ್ಲಿರೋವಂಥ ನಾರಿನಂಶ ಏನು ಬೇಡಪ್ಪ, ನಮಗೆ ಫೈಬರ್ ಬೇಡ ಅಂತ ಅನ್ನೋರು ಒಂದು ಅರ್ಬೆ ತೊಗೊಂಡು ಅದರಲ್ಲಿ ಶೋಧಿಸ್ಕೊಳ್ಳಿ. ನನಗೆ ನಾರಿನಂಶ ಬೇಕು, ಅದಕ್ಕೋಸ್ಕರ ನಾನು ಈ ಒಂದು ಜರಡಿಲಿ ಶೋಧಿಸ್ಕೊತೀನಿ. ನಮಗೆ ಸ್ವಲ್ಪ ಫೈಬರ್ ಬೇಕು, ಅದಕ್ಕೋಸ್ಕರ ನಾವು ಆ ರೀತಿ ಶೋಧಿಸ್ಕೊಳ್ಳೋದು. ನೋಡಿ, ಇಲ್ಲಿ ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ. ಇದ್ರ ಫುಲ್ಲಾಗಿ ನಾನು three three fifty M L ಇದೆ ಇದು. ಈ ಗ್ಲಾಸ್ ಏನಿದೆ ಇದ್ರ ಫುಲ್ ಹಾಕ್ತೀನಿ ನಾನು. ನಾನು ಬೆಳಗ್ಗೆ ತಿಂಡಿ ತಿನ್ನೋದಿಲ್ಲ ಇದನ್ನು ಕುಡಿಯೋದ್ರಿಂದ. ಇದೇ ಅಲ್ಲ, ಯಾವುದೇ ಜ್ಯೂಸ್ ಕುಡಿದ್ರೂ ನಾನು ತಿಂಡಿ ತಿನ್ನಲ್ಲ, ಮಧ್ಯಾಹ್ನ ಊಟ ಮಾಡೋದಷ್ಟೇ. ನಾನು ಇದನ್ನು ಹೊರಗಡೆ ಕೂಡ ತೊಗೊಂಡು ಹೋಗ್ತೀನಿ. ಮನೇಲಿ ಸಮಯ ಇಲ್ಲ ನನಗೆ ಕುಡಿಯೋದಕ್ಕೆ ಅಂದರೆ ಇದನ್ನು ಮಾಡ್ಕೊಂಡು ಮ ಹೊರಗಡೆ ಕೂಡ ತೊಗೊಂಡು ಹೋಗ್ತೀನಿ. ನೋಡಿ, ಇದು ತುಂಬ ನೀಟಾಗಿ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ಬೋದು, ಏನು ಲೀಕ್ ಆಗಲ್ಲ ಇದರಲ್ಲಿ. ಈ ಒಂದು ಗ್ಲಾಸಲ್ಲಿ ನೋಡಿ, ಈ ರೀತಿ ನಾನು ತೊಗೊಂಡೋಗುವಂಥದ್ದು. ನನಗೆ ಸಾಕಷ್ಟು ಜನ ಬೆಳಗಾಗಕ್ಕೆ ಏನು ಮಾಡಬೇಕು ಮೇಡಮ್ ಅಂತ ಕೇಳ್ತಾರೆ. ನಾನು ಎಲ್ಲಿ ಬೆಳಗಿದ್ದೀನಿ, ನಾನಿರೋದು ಗೋಧಿ ಬಣ್ಣ, ವೀಟಿಶ್ ಕಲರ್ ಅಲ್ಲ, ಏನು ಹೇಳ್ತಾರೆ ಅದನ್ನು, ಹಾಂ ಗೋಧಿ ಬಣ್ಣ ನಾನಿರೋ ಅಂಥದ್ದು. ನನ್ನನ್ನು ಕೇಳ್ತಾರೆ ಬೆಳಗಾಗಕ್ಕೆ ಏನು ಮಾಡಬೇಕು ಅಂತ. ನಾನು ನೋಡಿಪ್ಪ ನ್ಯಾಚುರಲಾಗಿ ಯಾವುದೇ ಫೇಕ್ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಲ್ಲ. ನಾನು ಏನು ಬಳಸ್ತೀನಿ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ನ್ಯಾಚುರಲ್ ಪದಾರ್ಥದಿಂದ ಬೆಳ್ಳಗಾಗಬೇಕು ಅಂತ ಅಷ್ಟೇ ಅಲ್ಲ, ನೀವು ಆರೋಗ್ಯವಾಗಿ ಇರಬೇಕು ಅಂದರೆ ಈ ಥರ ನ್ಯಾಚುರಲ್ ಪದಾರ್ಥಗಳನ್ನು ನೀವು ಉಪಯೋಗಿಸ್ತಾ ಬನ್ನಿ. ಖಂಡಿತ ಆರೋಗ್ಯವಾಗಿ, ಆರೋಗ್ಯ ಚೆನ್ನಾಗಿದ್ದರೆ ಮುಖದಲ್ಲಿ ತಾನಾಗಿ ತಾನೇ ಕಾಂತಿ ಎದ್ದು ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much.